ಹೀಗಾಗಿ ಒಂದು ಲಕ್ಷ ರೂಪಾಯಿ ತಗೊಂಡ್ರೆ ಮೂರ್ ಲಕ್ಷ ರೂಪಾಯಿ ಕಟ್ಬೇಕು. ಈ ರೀತಿಯಾದಂತ ವ್ಯವಸ್ಥೆ ಆಗ್ತಾ ಇದೆ. ಹಗಲು ದರೋಡೆ ಮಾಡ್ತಾ ಇದಾರ. ಈ ಮೈಕ್ರೋ ಫೈನಾನ್ಸ್ ಗಳು ನಾಯಿ ಕುಡಿಯಂತೆ ಎದ್ದಿದವು. ಇವುಗಳನ್ನ ಮಟ್ಟ ಹಾಕ್ಬೇಕಪ್ಪ ಅಂದ್ರೆ ಸರ್ಕಾರನೇ ಮುಂದಾಗ್ಬೇಕು.
ಕರ್ನಾಟಕ ರಾಜ್ಯ ರೈತರ ಸಂಘದಿಂದ ಹೋರಾಟಕ್ಕೆ ಬಂದಿದ್ರೆ ಏನು ಏನು ಸಮಸ್ಯೆ ಆಗಿದೆ ನಿಮ್ದು?
ಇವತ್ತಿನ ದಿವಸ ನಾವು ಕರ್ನಾಟಕದಾದ್ಯಂತ ಏನು ಖಾಸಗಿ ಮೈಕ್ರೋ ಫೈನಾನ್ಸ್ ಗಳ ಹಾವಳಿಯಿಂದ ಕಿರುಕುಳಕ್ಕೆ ಬೇಸತ್ತು ಸಾಕಷ್ಟು ಆತ್ಮಹತ್ಯೆಗಳಾಗಿವು ಮತ್ತು ಎಷ್ಟೋ ಜನಗಳು ಮನೆ ಬಿಟ್ಟು ಹೋಗ್ಯಾರ. ಮತ್ತು ಇವತ್ತು ಹಳ್ಳಿಗಳಲ್ಲಿ ಮಾನಸಿಕವಾಗಿ ಮಹಿಳೆಯರು ಕುಗ್ಗಿ ಹೋಗಿದಾರ. ಅದರ ಒಂದು ಹಿನ್ನೆಲೆಯಲ್ಲಿ ಇಪ್ಪತ್ತಾರು ಇಪ್ಪತ್ತೇಳನೇ ಬಜೆಟ್ ನಲ್ಲಿ ಏನು ಮೈಕ್ರೋ ಫೈನಾನ್ಸ್ ಸಾಲಗಳಲ್ಲಿ ಏನು ಮಾಡಿದಾರ, ಒಂದು ಲಕ್ಷಕ್ಕಿಂತ ಕೆಳಗಿರ್ತಕ್ಕಂತ ಎಲ್ಲ ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕು ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಜೆಟ್ ಮಂಡನೆ ಮಾಡ್ತಾ ಇದಾರ. ಅದರ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮಹಿಳೆಯರಿಗೆ, ನೊಂದ ಮಹಿಳೆಯರಿಗೆ ನ್ಯಾಯವನ್ನ ಕೊಡಿಸ್ತಕ್ಕಂತ ವ್ಯವಸ್ಥೆ ಆಗ್ಬೇಕಂತ ಹೇಳಿ ಇವತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕಂತ ಈ ಮೂಲಕ ನಾವು ಹಕ್ಕೊತ್ತಾಯ ಮಾಡ್ತಾ ಇದೀವಿ. ಮತ್ತು ಖಾಸಗಿ ಮೈಕ್ರೋ ಫೈನಾನ್ಸ್ ಗಳು ಏನು ಇನ್ನೂ ಕಿರುಕುಳ ತಪ್ಪಿಲ್ಲ, ಅವರ ಮೇಲೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಬೇಕಂತ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಕಮ್ಮಿ ಬಡ್ಡಿ ಅಂತ ಹೇಳ್ಕೊಟ್ಟು ಮತ್ತೆ ಜಾಸ್ತಿ ವಸೂಲಿ ಮಾಡ್ತಾ ಇದಾರೆ ಅಂತ ನಿಮ್ಮ ಆರೋಪ.
ಸರ, ಅವರು ಕಮ್ಮಿ ಬಡ್ಡಿ ಅಂತ ಹೇಳಿ ಇವತ್ತು ಬಡವರ ರಕ್ತವನ್ನ ಇರ್ತಾ ಇದಾರ. ಒಂದ್ ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ವಸೂಲಿ ಮಾಡ್ತಾ ಇದಾರ. ಹೀಗಾಗಿ ಒಂದು ಲಕ್ಷ ರೂಪಾಯಿ ತಗೊಂಡ್ರೆ ಮೂರ್ ಲಕ್ಷ ರೂಪಾಯಿ ಕಟ್ಬೇಕು. ಈ ರೀತಿಯಾದಂತ ವ್ಯವಸ್ಥೆ ಆಗ್ತಾ ಇದೆ. ಹಗಲು ದರೋಡೆ ಮಾಡ್ತಾ ಇದಾರ. ಈ ಮೈಕ್ರೋ ಫೈನಾನ್ಸ್ ಗಳು ನಾಯಿ ಕುಡಿಯಂತೆ ಎದ್ದಿದವು. ಇವುಗಳನ್ನ ಮಟ್ಟ ಹಾಕ್ಬೇಕಪ್ಪ ಅಂದ್ರೆ ಸರ್ಕಾರನೇ ಮುಂದಾಗ್ಬೇಕು.
ಈ ಬಡ್ಡಿ ಎಲ್ಲ ಕಟ್ಟಿದ್ರು ಮತ್ತೆ ಕಟ್ಟಬೇಕು, ಇನ್ನು ಅಸಲು ಅಸಲು ಕಟ್ಟಬೇಕು ಅಂತ ಹೇಳ್ತಾರೆ,
ಸರ, ಈಗ ಆಮೇಲೆ ಅದ್ರ ಜೊತೆಗೆ ಬಡ್ಡಿ ಹೆಚ್ಚಿಗೆ ಕಟ್ಸ್ಕೊಳ್ಳೋ ಜೊತೆಗೆ ಸಿವಿಲ್ನು ಕೂಡ ಕಡಿಮೆ ಮಾಡ್ತಾರ. ಎಲ್ಲೂ ಕೂಡ ಸಾಲ ಹುಟ್ಟಬಾರ್ದು ಅವ್ರಿಗೆ. ಆ ರೀತಿಯಾದಂತೆ ವ್ಯವಸ್ಥೆ ಮಾಡ್ತಾ ಇದಾರೆ, ನೆಗೆಟಿವ್ ಮಾಡ್ತಾ ಇದಾರೆ ಎಲ್ಲ.
ನೆಗೆಟಿವ್ ಸಿಬಿಲ್ ಮಾಡ್ತಾರೆ ಅಂತನ. ಈ ಹೋರಾಟ ಎಲ್ಲಿ ತನಕ ಮಾಡ್ತೀರಾ ಅಂತ?
ಸರ, ನಾವು ಇವತ್ತು ಮೊನ್ನೆ ನಮ್ಮ ರಾಣೆಬೆನ್ನೂರಿಗೂ ಕೂಡ ಹಾವೇರಿ ಜಿಲ್ಲೆಗೆ ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ ಬಂದಾಗ ಸಿದ್ದರಾಮಯ್ಯ ಅವರು ಮೌನಯುತವಾಗಿ ನಾವು ಮನವಿ ಕೊಟ್ವಿ. ಮತ್ತು ನಾವು ಮೊದಲಿಗೆ ಈ ಉತ್ತರ ಕರ್ನಾಟಕದಿಂದನೇ ಈ ಮೈಕ್ರೋ ಫೈನಾನ್ಸ್ ಸಿದ್ದರಾಮಯ್ಯ ತಾಳಿ ಕೊಟ್ಟಿ ತಾಳಿ ಉಳಿಸಿ ಅಂತ ಹೋರಾಟವನ್ನ ಮಾಡಿದ ನಂತರ ಎಚ್ಚೆತ್ಕೊಂಡು ಸುಗ್ರೀವಾಜ್ಞೆ ಜಾರಿ ಬಂದ್ರು ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಹೋರಾಟ ಇದು ಆರಂಭ, ಇದು ಅಂತ್ಯ ಅಲ್ಲ. ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ದೊಡ್ಡ ಮಟ್ಟದ ಹೋರಾಟ ಹಮ್ಮಿಕೊಳ್ಬೇಕಾಗುತ್ತೆ ಅಂತಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.